अगजानन पद्मार्कं गजाननं अहर्निशम् अनेकदन्तं भक्तानाम् एकदन्तम् उपास्महे। अगजानन पद्मार्कं गजाननं अहर्निशम् अनेकदन्तं भक्तानाम् एकदन्तम् उपास्महे। अगजानन पद्मार्कं गजाननम् अहर्निशम् अनेकदन्तं।
ಕಳೆದ ಹದಿನಾರು ವರ್ಷಗಳಿಂದ ಈ ಬಸ್ ಸ್ಟ್ಯಾಂಡ್ ಪರಿಸರದಲ್ಲಿ ನಾವು ಎಲ್ಲ ಧರ್ಮ, ವರ್ಗದ, ಜಾತಿಯ ಜನರನ್ನ ಸೇರಿಸಿಕೊಂಡು ಸಾರ್ವಜನಿಕ ಗಣೇಶೋತ್ಸವವನ್ನ ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯಿಂದ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಈ ವರ್ಷ ಹದಿನೇಳನೇ ವರ್ಷದ ಗಣೇಶೋತ್ಸವ ಧಾರ್ಮಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಜೊತೆಯಲ್ಲಿ ಸಾಮಾಜಿಕ ಕಾರ್ಯ ಕಳಕಳಿಯ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷ ಸುಮಾರು ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗಿನ ಮೊತ್ತವನ್ನ ನಾವು ವಿದ್ಯಾರ್ಥಿ ವೇತನಕ್ಕಾಗಿ ಹಾಗೂ ಆ, ಅನಾರೋಗ್ಯ ಪೀಡಿತರಿಗೋಸ್ಕರ ನಾವು ಕೊಡುವುದು ನಮ್ಮ ಪದ್ಧತಿ ಇದೆ. ಈ ವರ್ಷವೂ ಕೂಡ ನಾವು ಅದನ್ನ ವಿತರಣೆ ಮಾಡ್ತೇವೆ. ಇದೊಂದು ಸೌಹಾರ್ದ ರೀತಿಯ ಗಣಪತಿ. ಈ ಬಸ್ ಸ್ಟ್ಯಾಂಡ್ ನಲ್ಲಿ ಅನೇಕ ರೀತಿಯ ವ್ಯಕ್ತಿಗಳು ತಮ್ಮ ಜೀವನವನ್ನ ಪ್ರಾರಂಭಿಸ್ತಾರೆ. ಅವರೆಲ್ಲರನ್ನ ಸೇರಿಸಿಕೊಂಡು ಒಂದು ಕಮಿಟಿ ಮಾಡಿ, ಎಲ್ಲ ವರ್ಗದ, ಜಾತಿಯ, ಧರ್ಮದ ಜನರನ್ನ ಸೇರಿಸಿಕೊಂಡು ನಾವು ಕಮಿಟಿಯನ್ನ ಮಾಡಿ ಗಣೇಶೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಇಲ್ಲಿ ಎರಡು ದಿವಸ ನಾವು ಆಚರಣೆ ಮಾಡ್ತೇವೆ. ಇವತ್ತು ಬೆಳಿಗ್ಗೆ ಪ್ರತಿಷ್ಠೆಯಾಗಿ ನಾಳೆ ಸಂಜೆ ನಾವು ರಾಮಸಮುದ್ರದಲ್ಲಿ ವಿಸರ್ಜನೆ ಮಾಡ್ತಾ ಇದ್ದೇವೆ. ಒಂದು ಸಾಮಾಜಿಕ ಕಳಕಳಿಯ ಮತ್ತು ಎಲ್ಲರ ಪ್ರೀತಿಗೆ ಪಾತ್ರವಾದ ಒಂದು ಗಣೇಶೋತ್ಸವ ಆಚರಣೆ ಅಂತ ಹೇಳಲಿಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತಾ ಇದ್ದೇನೆ.